ಮಾಜಿ ಪ್ರಧಾನಿ ಜೆಡಿಎಸ್ನ ರಾಷ್ಟ್ರೀಯ ಅಧ್ಯಕ್ಷರು ದೇಶದ ಹಿರಿಯ ಮತ್ಸದಿ ರಾಜಕಾರಣಿಯಾಗಿರುವ ಎಚ್ ಡಿ ದೇವೇಗೌಡರು ತೊಂಬತ್ಮೂರನೇ ವಸಂತಕ್ಕೆ ಕಾಲಿಟ್ಟಿರುವ ಹಿನ್ನೆಲೆ ಶಿಡ್ಲಘಟ್ಟನಗರದ ಆಶಾಕಿರಣ ಅಂಧ ಮಕ್ಕಳ ವಸತಿ ಶಾಲೆಯ ಆವರಣದಲ್ಲಿ ಅಂಧ ಮಕ್ಕಳಿಂದ ಬೃಹತ್ ಕೇಕ್ ಕತ್ತರಿಸಿ ತಿನ್ನಿಸಲಾಯಿತು ಹಾಗೆಯೇ ಆ ಮಕ್ಕಳಿಗೆ ಬಟ್ಟೆಯನ್ನು ವಿತರಿಸಲಾಯಿತು ನಂತರ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಳರೋಗಿಗಳಿಗೆ ಹಾಲು ಬ್ರೆಡ್ ಹಣ್ಣು ಹಂಪಲು ವಿತರಿಸಿದ ಜೆಡಿಎಸ್ ಮುಖಂಡರು ಹಾಗೂ ಕಾರ್ಯಕರ್ತರು ನಂತರ ಮಾತನಾಡಿದ ಜೆಡಿಎಸ್ ಮುಖಂಡ ಮುಗಿಲಡಪಿ ನಂಜಪ್ಪಾರವರು ಮಾಜಿ ಪ್ರಧಾನಿಗಳು ದೇಶದ ಅಪರೂಪದ ರಾಜಕಾರಣಿ ಮಣ್ಣಿನ ಮಗ ಧೀಮಂತ ನಾಯಕ ಹೆಚ್ ಡಿ ದೇವೇಗೌಡರವರ ತೊಂಬತ್ಮೂರನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಅವರಿಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ರಾಷ್ಟ್ರಮಟ್ಟದ ನಾಯಕರಾಗಿರುವ ದೇವೇಗೌಡರು ದೇಶದ ರೈತರು ಕಾರ್ಮಿಕರು ಸೇರಿದಂತೆ ದುಡಿಯುವ ಶ್ರಮಿಕ ವರ್ಗದ ಪರವಾಗಿ ಚಿಂತನೆಗಳನ್ನು ಮಾಡುವ ಮೂಲಕ ಎಲ್ಲ ವರ್ಗದ ಜನತೆಗೆ ಸಾಮಾಜಿಕ ನ್ಯಾಯ ಕಲ್ಪಿಸುವಂತಹ ಪರಿಕಲ್ಪನೆ ಹೊಂದಿಕೊಂಡಿದ್ದಾರೆ ಅಲ್ಪಸಂಖ್ಯಾತರು ಹಿಂದುಳಿದ ವರ್ಗಗಳು ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳು ಮತ್ತು ಮಹಿಳೆಯರು ಹೀಗೆ ಎಲ್ಲರಿಗೂ ಲಾಭ ಸಿಗುವಂತೆ ಮೀಸಲಾತಿ ಯೋಜನೆಯನ್ನು ಜಾರಿಗೆ ತಂದವರು ದೇವೇಗೌಡರು ಎಂದು ಹೇಳಿದರು ನಂತರ ಮಾತನಾಡಿದ ನಗರಸಭೆ ಅಧ್ಯಕ್ಷ ಎಂ ವಿ ವೆಂಕಟಸ್ವಾಮಿರವರು ಮಾಜಿ ಪ್ರಧಾನಮಂತ್ರಿಗಳು ಆಗಿರುವ ಮಣ್ಣಿನ ಮಗ ಎಚ್ ಡಿ ದೇವೇಗೌಡ ಅವರಿಗೆ ಜನ್ಮದಿನದ ಶುಭಾಶಯಗಳು ನಿಮ್ಮ ಹೋರಾಟದ ಬದುಕು ಮತ್ತು ಶಿಸ್ತು ಯುವ ಪೀಳಿಗೆಗೆ ಮಾದರಿಯಾಗಿದೆ ಈ ಇಳಿವಯಸ್ಸಿನಲ್ಲೂ ಜನಸಾಮಾನ್ಯರ ಪರ ರೈತರ ಪರ ನಿಮಗಿರುವ ಕಾಳಜಿ ನಮ್ಮೆಲ್ಲರಿಗೂ ಸ್ಫೂರ್ತಿದಾಯಕ ಭಗವಂತ ನಿಮಗೆ ಹೆಚ್ಚಿನ ಆಯುರಾರೋಗ್ಯವನ್ನು ಕರುಣಿಸಿ ನಿಮ್ಮ ಮಾರ್ಗದರ್ಶನ ಇನ್ನಷ್ಟು ದಿನಗಳ ಕಾಲ ನಮ್ಮೆಲ್ಲರಿಗೂ ಸಿಗುವಂತಾಗಲಿ ಎಂದು ಆಶಿಸುತ್ತೇನೆ ಎಂದರು ಈ ಸಂದರ್ಭದಲ್ಲಿ ನಗರಸಭಾ ಉಪಾಧ್ಯಕ್ಷ ರೂಪಾ ನವೀನ್ ಕುಮಾರ್ ನಗರಸಭಾ ಸದಸ್ಯರಾದ ನಾರಾಯಣಸ್ವಾಮಿ ಕೃಷ್ಣಮೂರ್ತಿ ರಾಘವೇಂದ್ರ ಮಂಜುನಾಥ್ ಜೆಡಿಎಸ್ ಮುಖಂಡರಾದ ಎಸ್ಎಂ ರಮೇಶ್ ಲಕ್ಷ್ಮೀನಾರಾಯಣ ಶ್ರೀನಾಥ್ ನಿಜಾಮುದ್ದೀನ್ ಬಾಲಕೃಷ್ಣ ಆಸಿಫ್ ಚಿಕ್ಕತೆಕನಹಳ್ಳಿಯ ಆಂಜಿ ಮುಬಾರಕ್ ಶಂಕರ್ ಶಶಿ ಇಮ್ತಿಯಾಜ್ ಮಹೇಶ್ ನರಸಿಂಹ ತೌಸೀಬ್ ದಾದಾಪೀರ್ ಖಾದೀರ್ ಕೊತನೂರು ಚಂದ್ರು ಪ್ರದೀಪ್ ಇನ್ನು ಜೆಡಿಎಸ್ ಮುಖಂಡರು ಹಾಜರಿದ್ದರು ವರದಿ ಎಸ್ಡಿಎಲ್ ನ್ಯೂಸ್ ಶಿಡ್ಲಘಟ್ಟ ಲೋಕೇಶ್ ಬಂಧುಗಳೇ ಏನು ಇವತ್ತು ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಹಿರಿಯ ದುರೀಣರು ಮಣ್ಣಿನ ಮಗ ಸಮರ್ಥವಾದಂಥ ನಾಯಕತ್ವ ಅರ್ಹತೆಯುಳ್ಳ ಶ್ರೀಮಾನ್ ಎಚ್ ಡಿ ದೇವೇಗೌಡರವರ ತೊಂಬತ್ ಮೂರನೇ ಹುಟ್ಟುಹಬ್ಬದ ಈ ಸಂದರ್ಭದಲ್ಲಿ ಏನು ಈ ಕ್ಷೇತ್ರದ ಬಿ ಎನ್ ರವಿಕುಮಾರ್ ಅವರ ನೇತೃತ್ವದ ಜೆ ಡಿ ಎಸ್ ಪಕ್ಷದ ಶಾಸಕ ಅಸ್ತಿತ್ವ ಏನಿದೆ ಇದರ ಅಂಗವಾಗಿ ಇವತ್ತು ಇಡೀ ಕ್ಷೇತ್ರದ ವ್ಯಾಪ್ತಿಯಲ್ಲಿ ದೇವೇಗೌಡರ ಹುಟ್ಟುಹಬ್ಬದ ಆಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ ಎಲ್ಲ ಜೆ ಡಿ ಎಸ್ ಕಾರ್ಯಕರ್ತರು ಇದೆಷಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಈ ಮಕ್ಕಳ ಆಶಾಕಿರಣ ಶಾಲೆಯ ಮಕ್ಕಳಿಗೆ ಬಟ್ಟೆ ವಿತರಣೆ ಮಾಡಿ ಕೇಕ್ ಕಟ್ ಮಾಡಿ ಮತ್ತು ಶಿಘಟ್ಟ ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲ ಒಳರೋಗಿಗಳಿಗೆ ಹಣ್ಣು ಹಂಪಲ ಮತ್ತು ಬ್ರೆಡ್ ವಿತರಣೆ ಮಾಡಿ ಈ ಮಾಜಿ ಪ್ರಧಾನಮಂತ್ರಿಗಳಾದಂಥ ಗೌರವಾನ್ವಿತ ಎಚ್ ಡಿ ದೇವೇಗೌಡರವರ ಹುಟ್ಟುಹಬ್ಬವನ್ನು ವಿಶಿಷ್ಟವಾದಂಥ ರೀತಿಯಲ್ಲಿ ಆಚರಣೆ ಮಾಡಿರೋದಕ್ಕೆ ಈ ಕ್ಷೇತ್ರದ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಜೆ ಡಿ ಎಸ್ ಕಾರ್ಯಕರ್ತರು ಹಿತೈಷಿಗಳು ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಅತ್ಯುನ್ನತವಾದಂತ ಧನ್ಯವಾದಗಳನ್ನು ಹೇಳಕ್ಕಂದಲ್ಲಿ ಮಾಜಿ ಪ್ರಧಾನಿ ಮುಖ್ಯಮಂತ್ರಿಗಳಾದ ಮುನ್ನ ಶುಭಾಶಯಗಳು ಹಾಗೂ ದೇಶದ ಪ್ರಧಾನಿಗಳಾದ ಯೋಜನೆಗಳನ್ನು ತಂದಿದ್ದಾರೆ ಅವರ ಒಂದು ಸವಿನೆನಪಿಗಾಗಿ ಪಂಜಾಬ್ನಲ್ಲಿ ದೇವೇಗೌಡರ ಭತ್ತದ ಅಂತ ಒಂದು ಹೆಸರು ಇಟ್ಟಿದ್ದಾರೆ ಆ ಹೆಸರು ಅಜರಾನುಗವಾಗಿರುತ್ತದೆ ಅವ್ರಿಗೆ ದೇವರು ಆರೋಗ್ಯ ಆಯುಷ್ಯ ಎಲ್ಲ ಕೊಟ್ಟು ನಮ್ಮ ಪಕ್ಷವನ್ನು ಇನ್ನೂ ಬಲಪಡಿಸಲು ನಮ್ಮೆಲ್ಲ ಕಾರ್ಯಕರ್ತರಿಗೆ ಹುಮ್ಮಸ್ಸು ತುಂಬಲು ದೇವರು ಅವ್ರಿಗೆ ತುಂಬಾ ಶಕ್ತಿ ಕೊಡೋಣ ಅಂತ ಈ ಎಲ್ಲರ ಸಮ್ಮುಖದಲ್ಲಿ ನಾನು ಅವ್ರಿಗೆ ಬೇಡಿಕೊಳ್ತಾ ಇದ್ದೀನಿ